ನಮ್ಮ ಇಲಾಖೆಯ ವತಿಯಿಂದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿ ಯೋಜನೆಯ ಯುವನಿಧಿ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಯುವನಿಧಿ.
ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ವತಿಯಿಂದ ಹುಳಿಯಾರು ಪಟ್ಟಣ ಪಂಚಾಯತ್ ಮಟ್ಟದ ಶಿಬಿರ ಕಾರ್ಯಕ್ರಮವನ್ನು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಯಿತು.
ಅನ್ನಭಾಗ್ಯ ಯೋಜನೆಯಡಿ ಐವತ್ತೆರಡು ಕೋಟಿ ರೂಪಾಯಿ ಈ ತಾಲೂಕಿಗೆ ಬಂದಿದೆ. ಅದರಲ್ಲಿ ಐವತ್ತೈದು ಸಾವಿರದ ನಾನ್ನೂರ ಅರವತ್ನಾಲ್ಕು ಕಾರ್ಡ್ಗಳಿದ್ದಾವೆ ನಮಗೆ. B P L, A P L ಈ ಥರ ಎಲ್ಲ ಕಾರ್ಡ್ದಾರರು ಇರ್ತಕ್ಕಂಥದ್ದು ಐವತ್ತೈದು ಸಾವಿರದ ನಾನ್ನೂರ ಅರವತ್ನಾಲ್ಕು. ಅವರಿಗೆ ಬಂದಿರತಕ್ಕಂಥ ಹಣ ಐವತ್ತೆರಡು ಕೋಟಿ ಯಾವಾಗ
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನಾ ತಾಲೂಕು ಮಟ್ಟದ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸಿ ಡಿ ಚಂದ್ರಶೇಖರ್ ಅವರು ವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ರತ್ನಮ್ಮ, ಅಧ್ಯಕ್ಷರು ಹುಳಿಯಾರ್ ಪಂಚಾಯಿತಿ, ಉಪಾಧ್ಯಕ್ಷರು ಪಾಂಡುರಂಗಯ್ಯ, ಅಂಗನವಾಡಿ ಅಧಿಕಾರಿ ಹೊನ್ನಪ್ಪ, ಕೆಇಬಿ ಮಂಜುನಾಥ್, ಉದ್ಯೋಗ ವಿನಿಮಯ ಅಧಿಕಾರಿ ಕಿಶೋರ್, ಆಹಾರ ಶಿರಸ್ತೇದಾರ್ ಕಿರಣ್, ರಸ್ತೆ ಸಾರಿಗೆ ಸಂಸ್ಥೆ ಅಧಿಕಾರಿ ಶ್ರೀಮತಿ ಸವಿತಾ ಹಾಗೂ ಎಲ್ಲ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಸದಸ್ಯರು ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಜರಿದ್ದು ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು.
ಕುಟುಂಬಗಳನ್ನ ಗೃಹಲಕ್ಷ್ಮಿ ಯೋಜನೆಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಒಳಪಡಿಸಿದ್ದಾರೆ. ಐವತ್ತು ನಾಲ್ಕು ಸಾವಿರ ಜನಕ್ಕೆ ಪ್ರತಿ ತಿಂಗಳು ಹತ್ತು ಕೋಟಿ ಮೂವತ್ತು ಲಕ್ಷ ರೂಪಾಯಿ ನಮ್ಮ ತಾಲೂಕಿಗೆ ಬರ್ತಾ ಇದೆ. ಬುಕ್ಕಾಪಟ್ಟಣ ಬಿಟ್ಟು ಹತ್ತು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಬರ್ತಾ ಇದೆ. ಇದುವರೆಗೆ ನಮಗೆ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಡಿ ಹೆಣ್ಮಕ್ಳಿಗೆ ಬರ್ತಾ ಇದೆ ಪ್ರತಿ ಕುಟುಂಬಕ್ಕೆ. ಎರಡು ತಿಂಗಳನ್ನು ಬಿಟ್ಟು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಈ ಆರ್ಥಿಕ ವರ್ಷದಲ್ಲಿ ಬಂದಿಲ್ಲ. ಅದು ಬಿಟ್ಟರೆ ಅಪ್ ಟು ಮೇವರೆಗೂ ಕೂಡ ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಬಂದಿದೆ. ಆಹಾರ ಇದರಲ್ಲೂ ಕೂಡ ಸಾಕಷ್ಟು ಹಣ ಬಂದಿದೆ. ಅದ್ರ ಬಗ್ಗೆ ನಾವು ಇಲ್ಲಿ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಂದಿರ್ತೇವೆ. ಅನ್ನಭಾಗ್ಯ ಯೋಜನೆಯಡಿ ಐವತ್ತೆರಡು ಕೋಟಿ ರೂಪಾಯಿ ಈ ತಾಲೂಕಿಗೆ ಬಂದಿದೆ. ಅದರಲ್ಲಿ ಐವತ್ತೈದು ಸಾವಿರದ ನಾನ್ನೂರ ಅರವತ್ನಾಲ್ಕು ಕಾರ್ಡ್ಗಳಿದ್ದಾವೆ ನಮಗೆ. B P L, A P L ಈ ಥರ ಎಲ್ಲ ಕಾರ್ಡ್ದಾರರು ಇರ್ತಕ್ಕಂಥದ್ದು ಐವತ್ತೈದು ಸಾವಿರದ ನಾನ್ನೂರ ಅರವತ್ನಾಲ್ಕು. ಅವರಿಗೆ ಬಂದಿರತಕ್ಕಂಥ ಹಣ ಐವತ್ತೆರಡು ಕೋಟಿ ಯಾವಾಗ ಅಂದರೆ ನೂರ ಎಪ್ಪತ್ತು ರೂಪಾಯಿ ಅಕ್ಕಿ, ಐದು ಕೆ ಜಿ ಅಕ್ಕಿ ಮತ್ತು ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತ ಏನು ಕೊಟ್ಟರು ಆ ಇದರಲ್ಲಿ ಐವತ್ತೆರಡು ಕೋಟಿ ರೂಪಾಯಿ ಹಣ ನಮ್ಮ ತಾಲೂಕು ಬಂದಿದೆ. ಹಾಗೆ ಈ ಯುವನಿಧಿ, ಯುವನಿಧಿ ಅಂದರೆ ಗೊತ್ತಲ್ಲ ನಿಮಗೆ, ಡಿಪ್ಲೊಮೊ ಮತ್ತು ಪದವಿ ಓದಿರ್ತಕ್ಕಂಥ ನಿರುದ್ಯೋಗಿಗಳು ಎರಡು ವರ್ಷ ಕೆಲಸ ಇಲ್ಲದೆ ಇರುವಂಥವ್ರಿಗೆ ಎರಡು ವರ್ಷ ಅವರಿಗೆ ಸಹಾಯಧನ ಕೊಡ್ತಕ್ಕಂಥದ್ದು. ಅದರಲ್ಲಿ ನಮ್ಮಲ್ಲಿ ಒಟ್ಟು ನಾನೂರ ಎಂಬತ್ತಾರು ಜನ ಒಟ್ಟು ನಾನೂರ ಎಂಬತ್ತಾರು ಜನ ತಮ್ಮ ನೋಂದಣಿಯನ್ನು ಮಾಡಿಸ್ಕೊಂಡಿದ್ದಾರೆ. ಇದುವರೆಗೆ ಅವರಿಗೆ ಒಂದು ಕೋಟಿ ರೂಪಾಯಿ ಹಣ ನಮ್ಮ ತಾಲೂಕಿಗೆ ಬಂದೈತೆ. ಅದೇ ರೀತಿ ಗೃಹಜ್ಯೋತಿ ವಿದ್ಯುತ್ ಶಕ್ತಿ ಕರೆಂಟ್ ಕೆ ಬಿ ಇದು ಒಟ್ಟು ಐವತ್ತಾರು ಸಾವಿರದ ಒಂಬೈನೂರ ಹದಿನೈದು ಜನ ಮನೆ, ಒಂಬತ್ತು ಐವತ್ತಾರು ಸಾವಿರದ ಒಂಬೈನೂರ ಹದಿನೈದು ಮನೆ ನಮ್ಮ ತಾಲೂಕಲ್ಲಿದೆ. ಅದರಲ್ಲಿ ಐವತ್ತು ನಾಲ್ಕು ಸಾವಿರದ ಇನ್ನೂರ ಮೂವತ್ತ್ ಮೂರು ಜನ ಅದಕ್ಕೆ ಫಲಾನುಭವಿಗಳಿದ್ದಾರೆ. ಅಂದ್ರೆ ಏನಾಗಿದೆ ಅಂದ್ರೆ ಐವತ್ತಾರು ಸಾವಿರದಲ್ಲಿ ಒಂದು ಎರಡು ಸಾವಿರ ಯಾಕೆ ಬಿಟ್ಟೋಗಿದೆ ಅಂದ್ರೆ, ಈಗ ಅವ್ರ ಹೆಸರಲ್ಲಿ ಖಾತೆ ಇರಲ್ಲ, ತಂದೆ ತಾತನ ಕಾಲದಲ್ಲಿ ಇರುತ್ತೆ, ಅದನ್ನೇ ಕರೆಂಟ್ ಇದನ್ನು ಕೊಟ್ಟಿರ್ತಾರೆ ಏನೋ ಹೊಸಿಗೆ. ಹಂಗಾಗಿ ಆ ಥರದವರು ಇನ್ನು ತೊಂಬತ್ತೈದು ಪರ್ಸೆಂಟ್ ಆಗಿದೆ, ಇನ್ನು ಐದು ಪರ್ಸೆಂಟ್ ಮಾತ್ರ ನಮಗೆ ಆಗ್ಬೇಕಾಗಿದೆ. ಅದರಲ್ಲಿ ಇದುವರೆಗೆ ಮೂವತ್ತೊಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಹಣ ಬಂದಿದೆ ಗೃಹಜ್ಯೋತಿಯಲ್ಲಿ. ಹಾಗೆ ಮತ್ತೆ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಅಂದ್ರೆ ಮಹಿಳೆಯರಿಗೆ, ಮಹಿಳೆಯರು ಇವತ್ತು ಬಸ್ನಲ್ಲಿ ಮೊನ್ನೆ ನೋಡೋದಲ್ಲ, ನಾವು ಕಾರ್ಯಕ್ರಮವನ್ನು ಮಾಡಿದ್ವು, ಅದು ಎರಡು ವರ್ಷ ಆಯಿತು. ಒಟ್ಟು ಐನೂರು ಕೋಟಿ ವಿಶ್ವ ದಾಖಲೆ ಜನ ಓಡಾಡಿದ್ದಾರೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಏಳು ಕೋಟಿ ಜನ, ಐನೂರು ಕೋಟಿ ಜನ ಹೇಗೆ ಓಡಾಡಿದ್ದಾರೆ ಅಂದ್ರೆ ಐನೂರು ಬಾರಿ ಟಿಕೆಟ್ ಅನ್ನು ಹರಿದಿದ್ದಾರೆ. ಐ ಸಾರಿ ಐನೂರು ಕೋಟಿ ಐನೂರು ಕೋಟಿ ಬಾರಿ ಟಿಕೆಟ್ ಅನ್ನು ಹರಿದಿರೋದ್ರಿಂದ ಅದು ವಿಶ್ವ ದಾಖಲೆ ಆಗಿದೆ.
ಕೋಟಿ ಬಾರಿ ಕೋಟಿ ಬಾರಿ.
ಮತ್ತೆ ಅದಕ್ಕೆ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಇಡೀ ರಾಜ್ಯದಲ್ಲಿ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಖರ್ಚಾಗಿದೆ ಮಹಿಳೆಯರು ಬಸ್ನಲ್ಲಿ ಓಡಾಡೋದ್ರಿಂದ. ಅದು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ತುರುವೇಕೆರೆ ಮತ್ತು ಚಿಕ್ಕನಾಯಕನಹಳ್ಳಿ ಎರಡೂ ಒಟ್ಟಿಗೆ ನಮ್ಮಲ್ಲಿ ಡಿಪೋ ಇಲ್ಲದ ಕಾರಣ ಆ ಎರಡೂ ಒಟ್ಟಿಗೆ ಲೆಕ್ಕ ಸಿಕ್ಕೋದ್ರಿಂದ ಅದರಲ್ಲಿ ನಮ್ಮಲ್ಲಿ ಓಡಾಡಿರ್ತಕ್ಕಂಥ ಜನಸಂಖ್ಯೆ, ಬಂದಿರತಕ್ಕಂಥ ಹಣ, ಈ ಓಡಾಡಿರ್ತಕ್ಕಂಥವ್ರು ಎರಡು ಕೋಟಿ ಐವತ್ತೊಂದು ಲಕ್ಷ, ಎರಡು ಕೋಟಿ ಐವತ್ತೊಂದು ಲಕ್ಷ ಬಾರಿ ಟಿಕೆಟ್ ಅನ್ನು ಹರಿದಿದ್ದಾರೆ ಹೆಣ್ಮಕ್ಳು. ಇಲ್ಲಿಂದ ಹುಳಿಯಾರಿಂದ ಯಾವ ಹಳ್ಳಿಗೆ ಹೋದ್ರು ಒಂದು ಟಿಕೆಟ್ ಆಯ್ತು ಅಂದ್ರೆ ಒಂದು ಟಿಕೆಟ್ ಕ್ಲೋಸು. ಆ ಇದರಲ್ಲಿ ಬಂದಿರತಕ್ಕಂಥ ಹಣ ನಮಗೆ ಎಪ್ಪತ್ತು ಕೋಟಿ ರೂಪಾಯಿ ಬಂದಿತ್ತು ಎರಡು ಇದರಿಂದ. ನಮ್ಮ ತಾಲೂಕಿಗೆ ಮೂವತ್ತೈದು ಕೋಟಿ ರೂಪಾಯಿ ನಲವತ್ತಾರು ಲಕ್ಷ, ಮೂವತ್ತೈದು ಕೋಟಿ ನಲವತ್ತಾರು ಲಕ್ಷ ರೂಪಾಯಿ ಹಣ ಬಂದಿದೆ. ಈ ಎಲ್ಲಾ ಸ್ಕೀಮ್ಗಳಿಂದ ಒಟ್ಟು ನಮಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಹಣವನ್ನು ಸರ್ಕಾರ ನೇರವಾಗಿ ಡಿ ಬಿ ಟಿ ಮುಖಾಂತರ ಕೊಟ್ಟಿದೆ. ಇದು.
ಒಂದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಜಾರಿಗೆ ಬರುವಂತೆ ಅವ್ರು ಏನು ಬಳಕೆ ಯೂನಿಟ್ಸ್ ಮಾಡಿದ್ರು, ಆ ಬಳಕೆ ಯೂನಿಟ್ಸ್ಗೆ ಸರ್ಕಾರದಿಂದ ಏನು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ನಮ್ದು ಒಂದು ಮುಖ್ಯವಾದ ಒಂದು ಯೋಜನೆ. ಈ ಯೋಜನೆಯಲ್ಲಿ ಉಚಿತ ಬೆಳಕು ಸುಸ್ಥಿರ ಬದುಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಘೋಷವಾಕ್ಯದೊಂದಿಗೆ ನಾವು ಜುಲೈಯಿಂದಲೇ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದು. ಈಗ ನಮ್ಮಲ್ಲಿ ಸರಿ ಸುಮಾರು ತಾಲೂಕಿನಲ್ಲಿ ಮಾನ್ಯ ಅಧ್ಯಕ್ಷರು ಹೇಳಿದಂತೆ ತೊಂಬತ್ತೈದು ಪರ್ಸೆಂಟ್, ಶೇಕಡ ತೊಂಬತ್ತೈದು ಪರ್ಸೆಂಟ್ ಅಂದ್ರೆ ಐವತ್ತಾರು ಸಾವಿರದ ಒಂಬೈನೂರ ಹದಿನೈದು ಜನ ಇದ್ದು, ಅದರಲ್ಲಿ ಐವತ್ನಾಲ್ಕು ಸಾವಿರದ ಇನ್ನೂರ ಮೂವತ್ಮೂರು ಜನ ನಮ್ಮಲ್ಲಿ ನೋಂದಣಿ ಆಗಿದ್ದಾರೆ. ಇನ್ನು ಐದು ಜನ ಉಳಿಕೆ ಜನ ಏನು ಹೊಸ ಇನ್ಸ್ಟಲೇಷನ್ ಕೆಲವು ಹಾಡಾಗ್ತಾ ಇದಾವೆ, ಅದರಿಂದ ಸ್ವಲ್ಪ ತಡ ಆಗ್ತಾ ಇದೆ. ಒಂದು ಇನ್ಸ್ಟಲೇಷನ್ ಹಾಡಾದ್ಮೇಲೆ ಹೊಸದಾಗಿ ಸರ್ವಿಸ್ ಆದ್ಮೇಲೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ಕಾಲಾವಕಾಶ ತಗೊಳುತ್ತೆ. ಎರಡು ತಿಂಗಳು ಕಾಲಾವಕಾಶ ನಂತರ ಅದು ಸೇರ್ಪಡೆಗೊಳ್ಳಿಕ್ಕೆ, ಅಂದ್ರೆ ನಮ್ಗೆ ಏನು ಲಿಂಕ್ ಕೊಟ್ಟಿದ್ದಾರೆ, ಆ ಲಿಂಕ್ ಅಲ್ಲಿ ನಿಮ್ಗೆ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ನಮ್ಮಲ್ಲಿ ಇವತ್ತುವರೆಗೂ ಕೂಡ ಅಂದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿನ ಜುಲೈ ಒಂದರಿಂದ ನಮ್ದು ಬಿಲ್ ಆದ್ರೆ ಅದನ್ನ ಬಿಲ್ ಇಶ್ಯೂ ಮಾಡೋದು ನೆಕ್ಸ್ಟ್ ಮಂತ್ ಒಂದನೇ ತಾರೀಕು. ಅಂದ್ರೆ ಈ ಮಂತ್ ನಾವು ಏನ್ ರೆಕಾರ್ಡ್ ಆಗಿತ್ತು ನೆಕ್ಸ್ಟ್ ಮಂತ್ ಇಶ್ಯೂ ಮಾಡ್ತೀವಿ. ಅಂದ್ರೆ ಆಗಸ್ಟ್ ಇಂದ ಶುರು ಮಾಡಿ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಸರಿಸುಮಾರು ಮೂವತ್ತೊಂಬತ್ತು ಕೋಟಿ ನಮ್ಮಲ್ಲಿ ಡಿಮ್ಯಾಂಡ್ ಆಗಿದೆ. ಅದ್ರ ಅಗೇನೆಸ್ಟ್ ಕೂಡ ಅದು ಮೂವತ್ತೊಂಬತ್ತು ಕೋಟಿ ನಮ್ಮಲ್ಲಿ ಜೆ ವಿ ಈಗ ಪಾಸ್ ಆಗಿ ನಮಗೆ ಸರ್ಕಾರದ ವತಿಯಿಂದ ಬಂದಿದೆ. ಈಗ ಇನ್ನು ಮಿಕ್ಕಂತ ಏನು ಗ್ರಾಹಕರಿದ್ದಾರೆ, ಎರಡ್ ಸಾವಿರದ ಆರ್ನೂರ ಎಂಬತ್ತೆರಡು ಗ್ರಾಹಕರಲ್ಲಿ ಎಬೌಟ್ ಟೂ ಹಂಡ್ರೆಡ್ ಯೂನಿಟ್ಸ್ ಏನ್ ಗ್ರಾಹಕರಿದ್ದಾರೆ ಅವ್ರಿಗೆ ಬರಲ್ಲ. ಅವರು ಕೆಲವರು ಕೂಡ ಅಪ್ಲೈ ಮಾಡ್ಕೊಂಡಿದ್ದಾರೆ. ಸರಿ ಸುಮಾರು ಅವರು ಇನ್ನೂರ ಎಂಬತ್ತಾರು ಇನ್ಸ್ಟಲೇಷನ್ ಏನೋ ಎಬೌಟ್ ಟೂ ಹಂಡ್ರೆಡ್ ಯೂನಿಟ್ಸ್ ಅಂತ ಬಳಕೆ ಗ್ರಾಹಕರು ಬರ್ತಾರೆ. ಅವ್ರಿಗೆ ಯಾವುದೇ ರೀತಿಯ ಸರ್ಕಾರದ ಯೋಜನೆ ಅಡಾಪ್ಟ್ ಆಗಲ್ಲ. ಏನು ಬಳಕೆ ಯೂನಿಟ್ಸ್ ಒಂದರಿಂದ ಹಿಡಿದು ಇನ್ನೂರು ಯೂನಿಟ್ ಅವ್ರಿಗೆ ಯಾರು ಬಳಕೆ ಮಾಡ್ತಾರೆ, ಆ ಇನ್ನೂರು ಯೂನಿಟ್ ಒಳಗೆ ವ್ಯಾಪ್ತಿಯಲ್ಲಿ ಯಾರು ಬಳಕೆ ಮಾಡ್ತಾರೆ ಮಾಹೇನ ಅವ್ರಿಗೆ ಮಾತ್ರ ಇದು ಅಳವಡ ಅಳವಡಿಕೆ ಆಗುತ್ತೆ. ಇನ್ನು ಮಿಕ್ಕಿದ ಗ್ರಾಹಕರು ಕೂಡ ಏನು ಈ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಬಿಟ್ಟು ಹೋಗಿದ್ದಾರೆ, ಅವ್ರಿಗೆ ನೀವು ತಗೊಳ್ಳಿ ಅಂತ ಹೇಳಿ ಒಂದು ಮಾಹಿತಿ ಪತ್ರವನ್ನ, ಅದೇ ರೀತಿ ತಿಳುವಳಿಕೆ ಪತ್ರವನ್ನು ಕೂಡ ನಮ್ಮ ಇಲಾಖೆ ವತಿಯಿಂದ ನಾವು ಈಗಾಗಲೇ ಸರಿ ಸುಮಾರು ಮೂರು ತಿಂಗಳ ಹಿಂದೆನೆ ಅವ್ರಿಗೆ ಇಶ್ಯೂ ಮಾಡಿದ್ದೀವಿ.
ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯುವನಿಧಿ ಯೋಜನೆ ಯುವನಿಧಿ ಯೋಜನೆಯನ್ನ ಅನುಷ್ಠಾನ ಮಾಡ್ತಾ ಇದ್ದೀವಿ. ಯುವನಿಧಿ ಯೋಜನೆ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರು ಏನು ಪದವೀಧರರು, ಅವರು ಬಿ ಎಡ್ ಮಾಡಿರ್ಬೋದು ಅಥವಾ ಪೋಸ್ಟ್ ಗ್ರಾಜುಯೇಷನ್ ಮುಗಿಸಿರ್ಬೋದು ಅಥವಾ ಎನಿ ಗ್ರಾಜುಯೇಷನ್, ಆಮೇಲೆ ಆ ಡಿಪ್ಲೊಮಾ ಪಾಸ್ ಆದವರು ಪಾಲಿಟೆಕ್ನಿಕ್ ಅಲ್ಲಿ ಆಗಿರ್ಬೋದು, ಜಿ ಟಿ ಟಿ ಸಿ ಅಲ್ಲಿ ಆಗಿರ್ಬೋದು, ಅವರು ಡಿಪ್ಲೊಮಾ ಪಾಸ್ ಆದ್ರೆ ಪದವಿ ಪಾಸ್ ಆದವ್ರಿಗೆ ಪ್ರತಿ ಮಾಸಿಕ ಮೂರು ಸಾವಿರ ರೂಪಾಯಿಗಳನ್ನ ಇಪ್ಪತ್ನಾಲ್ಕು ತಿಂಗಳವರೆಗೆ ಕೊಡ್ತಾ ಇದ್ದೀವಿ. ಮತ್ತೆ ಡಿಪ್ಲೊಮಾ ಪಾಸ್ ಆದವರಿಗೆ ಒಂದೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಇಪ್ಪತ್ನಾಲ್ಕು ತಿಂಗಳವರೆಗೆ ಕೊಡ್ತಾ ಇದ್ದೀವಿ. ಇದುವರೆಗೂ ಒಟ್ಟು ಆರ್ ಸಾವಿರದ ಆರ್ನೂರ ಐವತ್ತೊಂದು ಜನ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಯುವನಿಧಿ ಯೋಜನೆಗೆ ಫಲಾನುಭವಿಗಳಾಗಲು ಅರ್ಜಿ ಸಲ್ಲಿಸಿದ್ದಾರೆ. ಅವರಿಗೆ ಒಟ್ಟು ಸರ್ ನಾನ್ನೂರ ಎಂಬತ್ತಾರು ಜನಕ್ಕೆ ಹಣ ಸಂದಾಯ ಆಗಿರ್ತದೆ. ಒಟ್ಟು ಒಂದು ಕೋಟಿ ಐವತ್ಮೂರು ಸಾವಿರ ರೂಪಾಯಿ ಹಣ ಸಂದಾಯ ಆಗಿರ್ತದೆ. ಯುವನಿಧಿ ಯೋಜನೆ ಬಗ್ಗೆ ನಿಮ್ಮಲ್ಲಿ ನಿಮ್ಮ ಏನೋ ಈಗ ಅರ್ಜಿ ಸಲ್ಲಿಸಿ ಏನಾದರೂ ತಾಂತ್ರಿಕ ದೋಷ ಏನಾದರೂ ಕಾರಣಗಳಿಂದ ನಿಮ್ಮಲ್ಲಿ ಯಾರು ಏನಾದರೂ ಅವರಿಗೆ ಫಲಾನುಭವಿಗಳು ಏನಾದರೂ ಅಮೌಂಟ್ ಡೆಬಿಟ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಗೆ ತಿಳಿಸಿದ್ರೆ ನಾವು ಅದನ್ನು ಸರಿಪಡಿಸಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ.